ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಹೇ ಹೇ ಹಾ ಹೇ ಹೇ. ಬಾಲ್ಯದ ಕನಸಿದು ಮೈನೆರೆದ ಹೆಣ್ಣಾಗಿದೆ, ವಯಸ್ಸಿದು ವರುಷದ ಲೆಕ್ಕ ಕಲಿಯುತ್ತಿದೆ. ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ, ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ. ಹೊಸ ಬಾಳು ಹೊಸ್ತಿನಲ್ಲಿದೆ, ಕಡುತಾಪ ಹಸ್ತವಾಗಿದೆ, ಅನುಮಾನ ಹರಿದು ಹೋಗಿದೆ, ಆಲಿಂಗನ ಹಾರವಾಗಿದೆ, ಹಸಿರಿದು ಶ್ರುತಿಗೆ ಸೇರುತ್ತಿದೆ. ಹೇ ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಹೇ ಹೇ. ಹತ್ತಿರ ಇದ್ದರೂ ಕಮಲಕ್ಕೆ ನೀರಂತೆ ನೀ, ಹೂವಿನ ನೆರಳಲ್ಲಿ ನಂಬುತ್ತ ಹುಡುಕಾಡಿದೆ. ಬೆನ್ನೆಲೆ ಇದ್ದರೂ ಇರುಳಿನ ಈ ಹಗಲಿನ ಎಚ್ಚರ ತಿಳಿಯದು ಕಾಲ ಬಂದಾಗಲೇ. ಚೆಲುವಿರುವ ಮನದ ಎಲ್ಲೆಡೆ ಆಸೆಗಳು ಹರಳು ಹಾಡಿದೆ, ಒಲವಿರುವ ಜಗದ ಎಲ್ಲೆಡೆ ಹೃದಯಗಳ ಕಾಯು ಬೆಳಕಿದೆ. ವಿರಹವೇ ನಿನಗೆ ಸಲ್ಲಾಪವೇ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಹೇ.
ಹೇ ಹೇ. Thank you. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋಲು ಸ್ಕಿಪ್ ಮಾಡದೆ ನೋಡಿ. Thank you for watching. Have a nice day.